ಸುಮಾರು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಸಮಯದಲ್ಲಿ ಶುರುವಾಗಿರುವಂಥ ಇದನ್ನು ದೊಡ್ಡ ಇತಿಹಾಸ ಇದೆ. ಸಾವಿರಾರು ಕುದುರೆಗಳಿವೆ ಇಂಡಿಯಾದಲ್ಲಿ. ಈ ಥರ ಫಾರಂ ಇಲ್ಲ, ಇದು ಒಂದೇ ಒಂದಿರೋದು.
ಒಂದೇ ಒಂದು
ಯಾಕ್ರಯ್ಯ ಯಾಕ್ರಯ್ಯ ಡಿ ಕೆ she ಮತ್ತು ಸಿದ್ದರಾಮಯ್ಯವರೇ ಇದನ್ನು ಹಾಳು ಮಾಡ್ತೀರಿ? ನಿಮ್ಮ ಹತ್ರ ಇರೋ ದುಡ್ಡು ಸಾಲೋದಿಲ್ವಾ? ಇನ್ನೂ ನೂರು ತಲೆಮಾರು ತಿಂದು ತೇಗ್ಬೋದು ಆರಾಮಾಗಿ ಕೂತ್ಕೊಂಡು.
ಲುಲು ಮಾಲ್
ಅಷ್ಟು ಹಣ ಸಂಪಾದನೆ ಮಾಡಿದ್ದೀರಿ.
ಲುಲು ಮಾಲ್
ಇದನ್ನ ಮಾರ ಇಲ್ಲಿ ಹೇಳ್ತಾರವರು ನಮ್ಮ ಉಪಮುಖ್ಯಮಂತ್ರಿ ಅವರು, ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡ್ತೀನಿ. ಇಂಟಿಗ್ರೇಟೆಡ್ ಟೌನ್ಶಿಪ್, ಇಂಟಿಗ್ರೇಟೆಡ್ ಅಂದ್ರೆ ಏನೋ ನನಗೆ ಅರ್ಥ ಗೊತ್ತಿಲ್ಲ.
ಕಾಂಕ್ರೀಟ್ ಕಾಡು.
ಒಂದು ಪಟ್ಟಣ ಕಟ್ತಾರಂತೆ,
ದುಡ್ಡು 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 ಮಾಡಕ್ಕೆ ಅಷ್ಟೇ.
ಗೊತ್ತಿಲ್ಲ. ಅವ್ರಿಗೆ ಬೇಕಾದ್ದು ಇತಿಹಾಸ ಅಲ್ಲ, ಇತಿಹಾಸವನ್ನು ಅಳಿಸಿ ಇಲ್ಲ ಇತಿಹಾಸವನ್ನು ಮಾರಾಟ ಮಾಡಿ ನಿಮ್ಮ ನಿಮ್ಮ ಮೂಗಿಗೆ ತುಪ್ಪ ಸವರಿ ನುಂಗಬೇಕವರು. ನೀವು ತುಪ್ಪ ನೆಕ್ತಾ ಇರಬೇಕು, ಮೂಗಿಗೆ ಸವರಿ ಸಿಗುತ್ತೆ ಅಂತ. ಅವರೆಲ್ಲ ನುಂಗ್ಕೊಂಡು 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 ಹೋಗ್ತಾರೆ. ಒಂದು ಇತಿಹಾಸ ಇದೆಯಪ್ಪ, ಇಂಡಿಯಾಲಿ ಈ ಥರ ಇಲ್ಲ, ಇದೇ ಮೊದಲನೇದು. ಆಯಿತು, ನೀನು ಒಂದು ಕೆಲಸ ಮಾಡು, ಇದರಲ್ಲಿ ಟೌನ್ಶಿಪ್ ಕಟ್ತೀನಿ ಅಂತೀಯಲ್ಲ, ಬೇಡ. ಕುದುರೆ ಟ್ರೈನಿಂಗು ಒಂದು ಕಡೆ ಇಟ್ಟು, ಅಮೇರಿಕಾದಲ್ಲಿ ಡಿಸ್ನಿ ಲ್ಯಾಂಡ್ ಇದೆ. ಪ್ರಪಂಚದಲ್ಲಿ ಮೂರೇ ಮೂರು ಕಡೆ ಇರೋದು ಡಿಸ್ನಿ ಲ್ಯಾಂಡು, ಇಂಡಿಯಾದಿಲ್ಲ. ಪಾರಂಪರಿಕ ಐತಿಹಾಸಿಕ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಿಲ್ಲಿ. ಕನ್ನಂಬಾಡಿ ಕಟ್ಟೆ ಬೃಂದಾವನದ ಪಕ್ಕ ಜಾಗನೂ ಹೀಗೆ ಹಾಳು ಮಾಡಕ್ಕೆ ಕೊಟ್ಟಿದ್ರು. ಆಗಲೂ ಸ್ಟ್ರೈಕ್ ಮಾಡಿದ್ವಿ. ಅಲ್ಲೇ ಡಿಸ್ನಿ ಲ್ಯಾಂಡ್ ಮಾಡ್ತೀವಿ ಅಂತೇಳಿ ಸ್ಟ್ರೈಕು ಮುಗಿಸಿದ್ರು, ನಮ್ಮದು ಮಾಡಲಿಲ್ಲ. ಮೈಸೂರು ಚಾಮುಂಡಿ ಬೆಟ್ಟದ ಸುತ್ತ ಡಿಸ್ನಿ ಲ್ಯಾಂಡ್ ಮಾಡಬೇಕು ಅಂತ ಹೊರಟ್ವಿ. ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದರು. ಅಲ್ಲಿ ಕಲ್ಲು ಹಾಕಿದ್ದೀವಿ, ಡಿ ಎಲ್ ಡಿಸ್ ಅಲ್ಲಿ ಡಿ ಎಲ್ ನೆಹರು ಲೋಕ, ನೆಹರು ಹೆಸರು ನೆಹರು ಲೋಕ ಮಾಡಕ್ಕೆ ಕೊಟ್ಟಿದ್ವಿ, ಅದನ್ನು ಹಾಳು ಮಾಡಿದ್ರು. ಈ ಜಾಗ ಇವ್ರು ಹುಟ್ಟಾಕಕ್ಕಾಗಲ್ಲ, ಕ್ರಿಯೇಟ್ ಮಾಡೋಕ್ಕಾಗಲ್ಲ, ಸೃಷ್ಟಿಸೋಕ್ಕಾಗಲ್ಲ. ಖಾಲಿ ಜಾಗನ ಇರೋ ಜಾಗನ ಜನಕ್ಕೆ ಇತಿಹಾಸ ತಿಳಿಸುವಂಥ ಕಾರ್ಯಕ್ರಮಗಳು ಮಾಡಿ. ಅಲ್ಲಿ ಡಿಸ್ನಿ ಲ್ಯಾಂಡ್ ಅಂತ ಪಾರ್ಕ್ ಮಾಡೋ ಕುದುರೆದು ಸೇರಿಸ್ಕೊಂಡು ಗಂಟೆನೋಗುತ್ತೆ ದುಡ್ಡು. ಯಾರು ಹಣ ಕೊಡೋರು? ಫ್ಯಾಕ್ಟ್ರಿಗಳವರು. ಅವರು ಇಂಥದ್ದೇ ಖರ್ಚು ಮಾಡೋದಕ್ಕೆ ರೆಡಿ ಇದ್ದಾರೆ. ಸೋಷಿಯಲ್ ರಿಫಾರ್ಮ್ಸ್ ಫಂಡಲ್ಲಿ, ಸಿ ಎಸ್ ಆರ್ ಫಂಡಲ್ಲಿ ಹಣ ಕೊಡ್ತಾರೆ, ಅದರಲ್ಲಿ ಕಮಿಷನ್ ತಿನ್ನೋಕ್ಕಾಗಲ್ಲ ಅಷ್ಟೇ. ಆದ್ದರಿಂದ ನೀವು ಇವತ್ತು ಹೋರಾಟ ಮಾಡ್ತೀಯಾರೆ, ನಾಗಣ್ಣ ಅಲ್ಲ ನಾನು ಫೋನ್ ಮಾಡಿದವರು, ನಾನು ನಾಗಣ್ಣ ಪರಿಚಯ ಇಲ್ಲ, ಫೋನ್ ಮಾಡಿದ್ರು ಬಂದೆ. ನಾನು ನಿಮ್ಗೆ ಹೇಳ್ ನಾಗಣ್ಣಗೆ ಹೇಳ್ದೆ, ನಾನು ಕೊನೆ ಮಾತು ಹೇಳ್ತೀನಿ, ಈ ವಿ ಮುಂದಿನ ಕಾರ್ಯಕ್ರಮ ಏನು ಮಾಡ್ತೀರಿ ಅಂದೆ. ನಾನು ಮೈಸೂರಿನವನು, ಚೇತನ್ ಮಾತಾಡಿದಾರೆ ಪೂರ್ತಿ, ಮುಖ್ಯಮಂತ್ರಿ ಚಂದ್ರು ಮಾತಾಡಿದ್ದಾರೆ. ಮುಂದಿನ ಹೆಜ್ಜೆ ನಾಗಣ್ಣವ್ರಿಗೆ ನಾನು ಹೇಳೋದು, ಮುಖ್ಯಮಂತ್ರಿಯವ್ರನ್ನೇ ಭೇಟಿ ಮಾಡಿ ಹೇಳಿ ನಾವು ಬರ್ತೀವಿ, ನಾನು ಅವ್ರ ಹತ್ರ ಮಾತಾಡ್ತೀನಿ. ಮುಖ್ಯಮಂತ್ರಿಯವರು ಉಪಮುಖ್ಯಮಂತ್ರಿಯವರು ಅಂದರೆ ಕರ್ನಾಟಕ ಸರ್ಕಾರ ಒಪ್ಪದೇ ಹೋದರೆ ಇದನ್ನು ಹಾಳು ಮಾಡಿ ನುಂಗಿ ನೋಡೋದು, ನೀರು ಕುಡಿತೀವಿ, ಹಣ ತಿಂತೀವಿ ಅನ್ನೋದಾದರೆ ನಿಮ್ಮಲ್ಲಿ ಯಾರು ಕೂತ್ಕೋತಾರೋ ಏನೋ ಗೊತ್ತಿಲ್ಲ. ಮೈಸೂರಿನವು ನಾನು, ನಾನು ಆಡಿದ ಮಾತನ್ನು ಯಾವತ್ತೂ ವಾಪಸ್ ತಗೊಳ್ಳೋದಿಲ್ಲ. ನಿಮ್ಮ ಪರವಾಗಿ ಇಲ್ಲಿ ಇದನ್ನು ಉಳಿಸೋದಕ್ಕೋಸ್ಕರ ಆಮರಣಾತ್ ಉಪವಾಸ ಮಾಡ್ತೀನಿ ನಾನು. ನಾನು ಸುಳ್ಳು ಹೇಳ್ತಾ ಇಲ್ಲ, ಚಪ್ಪಾಳೆ ತಟ್ಟಿಸ್ಕೊಳಕ್ಕೆ ಹೇಳ್ತಾ ಇಲ್ಲ ನಾನು.
ಜೊತೆ ನಂದು ನಿಮ್ಮ ಸಪೋರ್ಟ್ ಇದೆ, ನಿಮ್ಮ ಜೊತೆ ನಾನು ಕೂರ್ತೀನಿ. Ramaswamy Gowda ex M L A.
ಇವರು ಕೊಡ್ತಾರಂತೆ.
ನಾವು ಸರ್
ನಾನು ಇದು ಯಾಕೆ?
ಬಹುದೊಡ್ಡ ಆಸ್ತಿ, ಇಂಥ ಆಸ್ತಿಯನ್ನ ಸರ್ಕಾರ ಉಳಿಸ್ಬೇಕಾಗಿರೋದು ಅದರ ಜವಾಬ್ದಾರಿ. ನಾವು ಇವತ್ತು ಈ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ನಂಬಿದ್ದೇವೆ. ಯಾಕೆಂದ್ರೆ ಅವರು ಇನ್ನೊಬ್ಬರ ಒತ್ತಡಕ್ಕಾಗಿ ಏನಾದರೂ ಇದನ್ನ ನಾಶ ಮಾಡಕ್ ಹೋಗಿ ಇದನ್ನ ಒಂದು ಇದು ಟೌನ್ಶಿಪ್ ಟೌನ್ಶಿಪ್ ಅನ್ನುವಂಥ ಹೆಸರಿನಲ್ಲಿ ಇದನ್ನ ನಾಶ ಮಾಡೋದಾದ್ರೆ ಅದಕ್ಕೆ ನಮ್ಮ ತೀವ್ರವಾದ ವಿರೋಧ ಇದೆ. ಆದ್ರಿಂದ ಬಂಧುಗಳೇ, ಯಾವ ಕಾರಣಕ್ಕೂ ಕೂಡ ಸರ್ಕಾರ ಇದನ್ನ ನಾಶ ಮಾಡಬಾರ್ದು. ಇದನ್ನ ಒಳ್ಳೆಯ ಒಂದು ಸುಂದರ ತಾಣವಾಗಿ ಕುದುರೆಯ ಒಂದು ಪರಂಪರೆಯನ್ನ ಸಾವಿರಾರು ನೂರಾರು ವರ್ಷಗಳಿಂದ ಬಂದಿರುವಂಥ ಈ ಒಂದು ಪರಂಪರೆಯನ್ನ ಉಳಿಸ್ಕೊಂಡು ಈ ಜಾಗವನ್ನು ಅತ್ಯಂತ ಪರಿಶುದ್ಧವಾಗಿ ಇಡಬೇಕು. ಯಾವ ಕಾರಣಕ್ಕೂ ಇಲ್ಲಿ ರೆಸಾರ್ಟ್ ಮಾಡೋದು, ಮತ್ತೊಂದು ಮಾಡೋದು, ಟೌನ್ಶಿಪ್ ಮಾಡೋದು ಇಂಥದ್ದು ಮಾಡಿ ನೀವು ಪಾರಂಪರಿಕವಾಗಿ ಬಂದಂಥ ಆಸ್ತಿಯನ್ನ ದಯವಿಟ್ಟು ಹಾಳು ಮಾಡೋದು ಬೇಡ ಅಂತ ಈ ಮೂಲಕ ನಾವು ಕರ್ನಾಟಕ ಕಾಂಗ್ರೆಸ್ ಪಕ್ಷಕ್ಕೆ, ಕರ್ನಾಟಕದ ಈ ಸರ್ಕಾರಕ್ಕೆ ಇಲ್ಲಿಂದ ಒತ್ತಡ ತರ್ತಾ ಇದ್ದೇವೆ. ಸಾವಿರಾರು ಜನಗಳು ಸೇರಿದ್ದಾರೆ. ಎಲ್ಲರ ಪ್ರತಿನಿಧಿಯಾಗಿ ಇವತ್ತು ಇಲ್ಲಿ ನಂಜರಾಜ ಅರಸು ಅವರು ಬಂದಿದ್ದಾರೆ. ಬಹಳಷ್ಟು ಮುಖ್ಯಸ್ಥರು ಎಲ್ಲವನ್ನ.